ಅಕ್ಕ, ಹೆಂಗೆ ಅನ್ಸಕತೈತಿ ನಿನಗೆ? ಇಷ್ಟು ದೌಡ್ ಯಾರು ಕೆಲಸ ಮಾಡಂಗಿಲ್ಲ ಅಂತ ನೀನ ಅಂತ. ನಾ ಮನ್ಯಾಗ ಇರಕ್ಕೆ ಬೇಜಾರಾಗತೈತಿ, ಮನ್ಯಾಗ ಇರಕ್ಕೆ ಬೇಜಾರಾಗತೈತಿ, ನೂರ ಎಂಟು ಯೋಚನೆ ತಲೆ ಒಳಗೆ ಬರತ್ತವು, ನಾನು ಏನಾರು ಕೆಲಸ ಮಾಡ್ಬೇಕು ಅಂತ ಮಾಡಾಕತ್ತಾಕಿ. ಅವು ಅದನ್ನ ಅನ್ನತ್ತಿದ್ಲ. ಆರು ಏಳು ತಿಂಗಳು ಆಗಮಟ ಹೊರ ಬಿಸಿಲು ನೋಡಂಗಿಲ್ಲಪ್ಪ ನಮ್ಗೆ ಅವಾಗೆಲ್ಲ. ಈಕೆ ನಿಮ್ಮ ಅಕ್ಕ ನೋಡಿದ್ರೆ ಕೆಲ್ಸಕ್ಕೆ ಹೋಕೇನಂತಾಳ, ಏನು ಮಾಡೋದಪ್ಪ ಅನ್ನತ್ತಿದ್ರು.
ಇರ್ಲಿ ಬಿಡ ಅರವಿಂದ, ಖಾಲಿ ಕುಂತಷ್ಟು ಅದೇನೋ ಅಂತಾರಲ್ಲ, ಅದೇನೋ ಅಂತಾರಲ್ಲ, ಕೆಲ್ಸ ಇಲ್ದ ಕುಂತ ಮನುಷ್ಯನ ಮನಸ್ಸು ದೆವ್ವಗಳ ಕಾರ್ಖಾನೆ ಅಂತೇಳಿ. ಹಂಗೆ ಒಂದು ಯೋಚನೆ ಬಾ ಅಂದ್ರೆ ನೂರ ಎಂಟು ತಲೆಯಾಗ ಬರಾಕ್ ನಿಂದಿರ್ತಾವಪ್ಪ. ಅದಕ್ಕೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ನನಗಂತೂ. ಯಾವುದು ಬೇಡ ಏನು ಬೇಡ ಅನ್ಸಕತ್ಬಿಡತ್ತೆ. ಅದಕ್ಕೆ ಸುಮ್ಮನೆ ಏನಾರ ಒಂದು ಕೆಲಸ ಮಾಡ್ಬೇಕು ಅನಿಸ್ತು. ಇದು ಅನು, ನಾನು ನೋಡಿದ್ದೆ ಇಲ್ಲ ನೋಡ, ಒಂದು ಸಲನ ಯಾವಾಗೋ ಕೆಲಸದ ನಡುವೆ ಬಂದು ಹೋಗಿದ್ದೆ ಅಷ್ಟೇ. ಆದ್ರೆ ಜುವೆಲ್ಸ್ ಮಸ್ತ್ ಮಸ್ತ್ ಅದಾವ. ಇವ್ರ ಮುಂದೆ ಯಾವ ಬಂಗಾರದು ಬೇಡ ಅನ್ಸ್ತತಿ ನೋಡ. ಬಂಗಾರ ಬಾಯಿ ಮ್ಯಾಗ ಹೊಡಿ ಹಂಗದಾವ, ನಿಜವಾಗ್ಲೂ ಮಸ್ತ್ ಅದಾವ. <laughs> ಚಂದದವಲ್ಲ, ಅನಾಹುತದಾವ ಬಿಡ, ಮಸ್ತ್ ಮಸ್ತ್ ಅದಾವ ನೋಡು. ಒಂದೊಂದು ನೋಡು ಡಿಸೈನ್, ಯಾವ ಬಂಗಾರ ಬೆಳ್ಳಿ ಮ್ಯಾಗು ಏನು ಕಡಿಮೆ ಇಲ್ಲ, ಮಸ್ತ್ ಅದಾವಲ್ಲ. ಹ್ಞೂ ಅನು, ಯಾವತ್ತಾರ ಒಂದಿನ ನಾ ಹಾಕೋಬೇಕು ಅನ್ಸಿದ್ರೆ, ಅಲ್ಲ ನಾನು ಹೆಚ್ಚಾಗಿ ಇಷ್ಟಪಡಂಗಿಲ್ಲ, ನೋಡೋಣ ಯಾವತ್ತಾರ ಒಂದಿನ ಏನಾರು ಫಂಕ್ಷನ್ ಮನ್ಯಾಗಿದ್ರೆ ನಾ ಹೇಳ್ತೀನಿ, ಅದನ್ನ ತಂದ್ಕೊಡ. ಆಯ್ತು ಪರು, ನಿಂಗೆ ಯಾವ್ದು ಬೇಕಲ್ಲ ಅದನ್ನ ನೀನ ತೊಗೊಂಡೋಗುವಂತಿ. ಇದು ಪಾಪು ತೊಟ್ಲ ಮಕ್ಕೊಂಡೈತೇನ? ಹ್ಞೂ ರೀ, ನೀವು ಹೋಗ್ತೀರಾ ಇಲ್ಲ ಇರ್ತೀರಾ?
ಇಲ್ಲ, ಹೋಕೇನು. ನಿಮ್ಮದು ಎಷ್ಟೊತ್ತಿಗೆ ಮುಗಿತೈತಿ ಹೇಳ. ಅಷ್ಟಕ್ಕೆ ನೀವು ಐದು ಗಂಟೆ ಆರು ಗಂಟೆಗೆ ಅಲ್ಲ ಬರೋದು?
ಹ್ಞೂ ಅರವಿಂದ, ಆರು ಗಂಟೆಗೆ ನಾನು ಶಾಪ್ ಕ್ಲೋಸ್ ಮಾಡ್ತೇನೆ. ನೀವು ಮನೆಗೆ ಹೋಗೋ ಹೊತ್ನಾಗ ಇತ್ತಾಗ ಬಾ, ನಾ ನಿನ್ನ ಕಾರ್ನಾಗ ಬಂದ್ಬಿಡ್ತೇವೆ.
ಸರಿ ಅಕ್ಕ. ಅಕ್ಕ, ಅಂದಾಗ ಈಗ ಇಷ್ಟೆಲ್ಲ ಮಾಲ್ ತುಂಬೈತಿ, ಇದೆಲ್ಲ ಖಾಲಿ ಆದ್ಮೇಲೆ ಹೊಸ ಸ್ಟಾಕ್ ತರ್ಸುವಂತಿ. ಈಗ ಯಾವ ಸ್ಟಾಕಿಗೂ ನೀನು ಬುಕ್ ಮಾಡಕ್ಕೆ ಹೋಗ್ಬೇಡ.
ಇಲ್ಲಪ್ಪ, ಯಾವುದು ತರ್ಸಲ್ಲ, ಇನ್ನೂ ಗಿರಾಕಿನೇ ಇಷ್ಟೊತ್ತಾತ ಅಂಗಡಿ ಒಳಗೆ ಬಂದು ಅರ್ಧ ತಾಸು ಮೇಲೆ ಆದರೂ ಒಂದು ಗಿರಾಕಿ ಈ ಕಡೆ ಹಾದಿಲ್ಲ. ನಾನು ಹಳೆ ಗಿರಾಕಿ ಎಷ್ಟು ಹಾಕೊಂಡ ಇದ್ವಪ್ಪ, ಎಷ್ಟು ಚಂದ ಚಂದ ಬಂದು ತೊಗೊಂಡೋಗೋರು ಅವ್ರು, ಮತ್ತೆ ಮತ್ತೊಬ್ರಿಗೆ ಹೇಳೋರು, ಅವ್ರು ಬಂದು ತೊಗೊಂಡೋಗಿದ್ರು. ಈಗ ಯಾರು ಬರ್ತಾರ ಇಲ್ಲ ಯಾರಿಗೆ ಗೊತ್ತು. ಸರಿ, ನೀವು ಹೋಗು.
ಬಾಯ್.
ಅಂಗಡಿ ಒಳಗೆ? ಓಹೋ, ಅನೋರೇ.
ಅಕ್ಕ, ಗಿರಾಕಿನೇ ಇಲ್ಲ ಅಂತಿದ್ದಿ, ನೋಡಲ್ಲ ಯಾರೋ ಬಂದ್ರು. ಬಾಯ್.
ಅನೋರೆ, ಅಯ್ಯೋ ಎಷ್ಟು ದಿನ ಆತ್ರಿ ಅಂಗಡಿ ಓಪನ್ನೇ ಮಾಡಿಲ್ಲಲ್ಲ ನೀವು. ನಾನು ಈ ಅಂಗಡಿ ಓಪನ್ ಆಗಿದ್ದು ನೋಡಿ ಹಂಗಾರೆ ಯಾರು ಬೇರೆದವ್ರು ಯಾರು ಸ್ಟಾರ್ಟ್ ಮಾಡಿದ್ರಾ ಅಂತ ನೋಡಿದೆ, ನೀವೇ ಕಂಡ್ರಿ. ಅಯ್ಯೋ ಬನ್ನಿ ಮೇಡಮ್ ಬರ್ರಿ. ಅದು ಮೇಡಮ್ ನಂದು ಡೆಲಿವರಿ ಆಗಿತ್ತ, ಸೊ ಅದಕ್ಕೆ ನಾನು ಅಂಗಡಿ ತೆಗ್ದಿರ್ಲಿಲ್ಲ ರೀ. ಈಗ ಏನು ಐದು ತಿಂಗಳಾಗೈತೆ ಅಷ್ಟೇ. ಆದ್ರೆ ನನಗೆ ಮನ್ಯಾಗ ಕುಂದ್ರಂಗೆ ಆಗಲಿಲ್ಲ, ಅಂಗಡಿ ಒಳಗಿರ್ತೇನೆ ಅಂತೇಳಿ ಬಂದಿದ್ದಷ್ಟೇ. ಈ ಹೊತ್ತಾಗ ಮಟ್ಟ ತೆಗಿಯಲ್ಲ, ಒಂದು ಐದಾರು ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ. ಓ ಹೌದಾ? ನಂಗೆ ಇವರು ನಮ್ಮ ತಮ್ಮನ ಹೆಂಡತಿ. ಮೊನ್ನೆರ ಏನಾತ್ರಿ, ನಮ್ಮ ರಿಲೇಷನ್ದಾಗ ಒಂದು ಮದ್ವೆ ಇತ್ತು. ಆ ಮದ್ವೆ ಈಗ ಮೊದಲೆಲ್ಲ ಏನಾಕಿತ್ತಂದ್ರೆ ಒಂದು ಬಂಗಾರದ್ದು ಏನಿರ್ತಾವ ಅದನ್ನ ಹಾಕೊಂಡೆ ಎಲ್ಲ ಮದ್ವೆ ಮುಗ್ದೋಗ್ಬಿಡ್ತಿತ್ತು. ಈಗ ಹಂಗಲ್ಲ, ಈಗ ರಿಸೆಪ್ಷನಿಗೆ ಬೇರೆ, ಮದ್ವಿಗೆ, ಆಮೇಲೆ ಅರ್ಶಿನ ಶಾಸ್ತ್ರಕ್ಕೆ ಬೇರೆ, ಹಿಂಗೆಲ್ಲ ಇರ್ತಾವಲ್ರಿ. ಅಷ್ಟು ಸೀರೆ ಮ್ಯಾಚಿಂಗ್ ಎಲ್ಲ ಬಂಗಾರ ತೊಗೊಳಕ್ ಆಕೈತೇನ್ರಿ ನಮ್ಮ ಕೈಲಿ? ಎಲ್ಲ ಆಕೈತಿ. ಅದಕ್ಕೆಲ್ಲ ಬೇಕಾಗಿದ್ದ ಬಂಗಾರ ಎಲ್ಲ ನಾನು ಬೇರೆ ಕಡೆ ತೊಗೊಂಡೆ ರೀ. ನಿಮ್ಮ ಬೋರ್ಡ್ ಮ್ಯಾಗ ನಂಬರ್ ಹಾಕ್ಸಿರಲ್ಲ, ಆ ನಂಬರಿಗೆ ಫೋನ್ ಮಾಡಿದೆ, ರಿಂಗ್ ಆತು, ಯಾರು ಎಸ್ ಎಬ್ಸ್ಲೇ ಇಲ್ಲ. ನಂಗೂ ಸ್ವಲ್ಪ ಅರ್ಜೆಂಟ್ ಇತ್ತು, ಸೊ ಹಂಗಾಗಿ ನಾನು ನಿಂದ್ರಕ್ಕೆ ಹೋಗಲಿಲ್ಲ, ಬೇರೆ ಕಡೆ ತೊಗೊಂಡೆ. ಇದು ಇವಾಗ ನಮ್ಮ ಅಕ್ಕನ ಮಗಳು ದೊಡ್ಡಕೆಗಳ, ಅಕ್ಕಿಗೆ ನನಗೆ ಜುವೆಲ್ಸ್ ಬೇಕಾಗೈತಿ, ಅಕ್ಕಿಗೂ ಫಂಕ್ಷನಿಗೆ ಹಾಕ್ಕೊಳಕ. ಆಮೇಲೆ ನಾನು ನನ್ನ ಸೀರೆ ಮ್ಯಾಚಿಂಗ್ ಒಂದು ಜುವೆಲ್ ಬೇಕಾಗಿತ್ತು, ಅದನ್ನು ತೊಗೊಂಡೋಗೋಣ ಅಂತ ಬಂದೆ. ನೋಡಂಗೆ ನೋಡಿದೆ ನಿಮ್ಮ ಶಾಪ್ ಓಪನ್ ಆಗಿತ್ತು, ನಂಗೆ ಭಾಳ ಖುಷಿ ಆತ್ರಿ. ಹೌದ್ರಿ ಮೇಡಮ್, ಖುಷಿ ಆತ್ರಿ. ನೀವು ಎಷ್ಟು ನಮ್ಮ ಅಂಗಡಿಗೋಸ್ಕರನೇ ಕಾದು ಇಲ್ಲೇ ಬಂದ್ರಲ್ಲ ನೀವು, ಖುಷಿ ಆತ.
ಯಾವ ಥರ ಜ್ಯುವೆಲ್ಸ್ ಬೇಕು ಮೇಡಮ್ ನಿಮಗೆ? ನಂಗೆ ಗೋಲ್ಡ್ ಕಲರಿನ ಜ್ಯುವೆಲ್ಸ್ ಒಂದು ಬೇಕಷ್ಟೇ ಒಂದೇ. ನನಗೆ ಹಾಕೊಳಕ್ಕೆ ಸೀರೆಗೆ, ಅವಳಿಗೆ ಹಾಕೊಳಕ್ಕೆ ಮುತ್ತಿನ ಸೆಟ್ ಯಾವ ಥರ ಇದು ಈ ಡಿಸೈನರ್ ಬರ್ತಾವಲ್ಲ, ಪರ್ಲ್ ಅವೆಲ್ಲ ಸ್ಟೋನ್ಸ್ ಎಲ್ಲ ಮಿಕ್ಸ್ ಇರ್ತಾವಲ್ಲ, ಅದಾವ್ರಿ ಮೇಡಮ್, ಬರ್ರಿ ತೋರಿಸ್ತೀನಿ. ಹ್ಞೂ ಅನುಗಿ ಖುಷಿ ಆತು. ಈ ರೀತಿ ಮನ್ಯಾಗ ಬೇಜಾರ್ನಾಗ ಇರೋ ಬದ್ಲಿ ಹಿಂಗೆ ನಾಲ್ಕು ಮಂದಿ ಗಿರಾಕಿಗಳು ಕುಟ್ಟು ಮಾತಾಡ್ಕೊಂತ ಖುಷಿ ಖುಷಿಯಾಗಿ ಅಡ್ಡಾಡಕತ್ರ ಆಕಿಗೂ ಮೈಂಡ್ ರಿಲ್ಯಾಕ್ಸ್ ಆಕೈತಿ, ಯಾವುದು ಯೋಚನೆ ಯಾರ ಬರಂಗಿಲ್ಲ. ಹ್ಞೂ ಇರಲಿ ಬಿಡ, ಒಳ್ಳೇದಾತು. ಅಲ್ಲ, ಕಸ್ಟಮರ್ಸ್ನ ಹಚ್ಕೊಂಡ್ರೆ ಹಿಂಗೆ ಕಾದಿದ್ದು ಬರ್ತಾರ, ಇದ್ರು ಇರ್ಬೋದು.
ಸಿದ್ದಾ, ಏ ಸಿದ್ದಾ,
ಏನಾತ ಬೇ?
ಹಾಲ್ ಕಟ್ಬೇಡ, ನನ್ ಚಸ್ಮಾ ಕಳ್ದೈತ್ಲಾ, ಕಣ್ಣ ಕಾಣುವಲ್ತಪ್ಪ. ಗೂಗಿ ಕುಂತಂಗ್ ಕುಂತನಿ, ಗೂಗಿ ಗೂಗಿ ಕುಂತಿರ್ತತಲ್ಲ ಕಣ್ ಕಾಣ್ಲಾರ್ದ ಗಿಡದಾಗ ಹಂಗ್ ಕುಂತನಿ. ಯಪ್ಪ, ನನ್ ಚಸ್ಮಾ ಎಲ್ಲಾರ ಐತೆ ನೋಡ್ಲಾ, ಏನ್ ನಿನ್ನೇನ್ ಚೆಲ್ಯಾಳ ಏನಲ್ಲ, ಒಂದ್ ಹೊಸದರ ಮಾಡಿಸ್ಕೊಂಬಂದ್ ಕೊಡ್ಲಾ.
ಹ್ಞೂ ಬೇ, ನಾಳೆ ಹೋಗೋಣ ಬೆಳಿಗ್ಗೆ. ಹಾ, ಬೆಳಗ್ಗೆ ದೌಡ್ ಹೋಗಿ ನಿನ್ ಕಣ್ಣ ತೋರಿಸ್ಕೊಂಡು ಟೆಸ್ಟ್ ಮಾಡಿಸಿ ಏನ ಪೂರ್ತಿ ಆ ಅದ ಅವ್ರ ಏನಾರ ಅಕಸ್ಮಾತ್ ನಂಬರ್ ಗಿಂಬರ್ ಬದ್ಲಿ ಆಗೈತನ ಕೇಳಿ ಅದ್ರದ್ದು ರೊಕ್ಕ ತಗೊಂಡ ಏನ ಹೋಗಿ ಚಸ್ಮಾ ಮಾಡಿಸ್ಕೊಂಡ್ ಬಂದ್ಬಿಡಣಂತ.
ಅಯ್ಯೋ, ಇವತ್ತ ಹೋಗಿದ್ರ ಅಕ್ಕಿತ್ತಲ್ಲ ಯಪ್ಪ.
ಅಲ್ ಬೇ, ನಿನ್ ಚಸ್ಮಾ ಈ ಹಿಂದಕ್ಕೆ ನಾ ಮಾಡಿಸಿದಾಗ ಎರಡೂವರೆ ಸಾವಿರ ರೂಪಾಯಿ ಇತ್ತು ಅದಕ್ಕೆ ರೊಕ್ಕ. ಈಗೇನು ಮೂರಾಗೈತೆ ನಾಲ್ಕಾಗೈತೆ ಯಾರಿಗೆ ಗೊತ್ತು. ರೊಕ್ಕ ಬೇಕಲ್ಲವ ಚಸ್ಮಾ ಮಾಡ್ಸಕ, ಅದಕ್ಕೆ ಒಂಚೂರು ದವಾಖಾನಿಗೆ ಅಲ್ಲಿ ಮತ್ತೆ ಚೀಟಿ ಮಾಡ್ಸಕ್ಕೂ ಬೇಕು. ಏನಾರ ಗುಳಿಗೆ ಔಷಧ ಕಣ್ಣಿಗೆ ಬಿಡವು ಏನಾರ ಕೊಟ್ಗಿಟ್ರೆ ಅವಕ್ಕೂ ರೊಕ್ಕ ಬೇಕು. ಅದನ್ನು ಎಲ್ಲ ಇದು ಮಾಡಿಸ್ಕೊಂಡು ಏನು ಆಮೇಲೆ ಅದಕ್ಕೆ ರೊಕ್ಕ ನಾಳೆ ಯಾವ್ದೋ ಒಂದು ಬರುದೈತೆ ನಂದ ರೊಕ್ಕ ಹೊರಗೆ ಕೊಟ್ಟಿದ್ದೆ, ಆ ರೊಕ್ಕ ಬಂತಂದ್ರೆ ಹೋಗಿ ಬರ್ನಂತ ಬೆಳಿಗ್ಗೆ.
ನೋಡ್ರಿ ಶಾಂತಕ್ಕೆಲ್ಲೇ
ಬಂದ್ಲವಾ ಬಂದ್ಲ, ಬಂದೇ ಬಿಟ್ಲ. ಲೈ ಹಡಿಬಿಟ್ಟಿ ನೀನಲೇ ಅಲ್ಲ ಮಾಡ್ದಿಕ್ಕಿ, ಎಲ್ಲಿ ನಿಂತಂಗ್ ಮಾಡಿ ಕುಂತಂಗ್ ಮಾಡಿ ನನ್ನ ಚಸ್ಮಾನ ಕದ್ಕೊಂಡು ಓಡಿಗೆ ಏನ ಯಾರಿಗೆ ಗೊತ್ತಯ್ಯವ್ವ. ನನ್ನ ಕಣ್ ಕಾಣ್ಲಾರ್ದಂಗ ಆಗಾಕ ನೀನ ಏನ ಮಾಡಿ ಅಲೆ ಬೆಂಡ್ಲಿ.
ಎಲ್ಲ ಬಿಟ್ಕೊಟ್ಟೆ ಅಮ್ಮ, ನನಗೆ ಬರ್ತೀನಿ ನೋಡಿ ನೀನು. ಗೌಡ್ರೆ ಮೊದ್ಲು ಪಾಪ ಅಮ್ಮಗೊಂದು ಚಸ್ಮಾ ಇದು ಮಾಡಿಸ್ಬಿಡೋಕ್ ಬೇಡ್ರಿ.
ಹಾಂ, ನಾಳೆ ಹೋಗಿ ಬರ್ತೀನಿ. ಹೋಗಿ ಆ ಕಣ್ಣು ತೋರಿಸ್ಕೊಂಡು ಹಂಗೆ ಒಂದು ಚಸ್ಮಾ ಮಾಡಿಸ್ಕೊಂಡ್ ಬರ್ತೀನಿ.
ಗಿರ್ಜಿ, ಮುಂಜಾನೆ ಮುಂಜಾನೆ ಬಂದಿ ಎಲ್ಲಲೇ, ಯಾಕೆ ಮಲ್ಲೇಶನ್ ಹೋಗ್ಯಾನ ಕೆಲ್ಸಕ್ಕೆ?
ನೋಡವ ಈ ಬೆಂಡ್ಲಿನ ಇಟ್ಟ ತನ ಕೂಗ್ಯಾಡ್ಕೊಂತ ಇಲ್ಲೇ ಕುಂತ್ರ ಹೊರಗೆ ಬಂದು ಯಾಕ ಬೇಕ ಒಂದು ಮಾತು ಕೇಳಲಿಲ್ಲ. ಈ ಬೆಂಡ್ಲಿ ಅಲ್ಲಾಡ್ಸ್ಕೊಂತ ಓಡಿ ಬಂದ್ಲು, ಪಡಾಳೆ ಹಾರಿಸ್ಕೊಂತ. ಈಕಿ ಪುರ್ಸತ್ತಿಲ್ದ ಬಂದಾಳ, ಏನು ಬೇಕಾಗಿತ್ತು ಏನಾತ ಅಂತೇಳಿ.
ಅಯ್ಯೋ ಅತ್ತಿಯರ, ನಿಮ್ದಾರ ಯಪ್ಪ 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 ಯಾಕೆ ಬೇಡ ಹೋಗತ್ತಾಗ. ಏನ್ ಬೆಳಗಿಂದ ನಿಮ್ ಕೈಯಾಗ ಓಡಾಡಕತ್ತೀನಿ, ಮತ್ತು ಕೇಳಂಗಲ್ಲ ಹೇಳಂಗಲ್ಲ ನಾನು ನೋಡಂಗಲ್ಲ, ಇದನ್ನ ಹೇಳ್ತಿರತ್ತಾಗ. ಏನ್ ಬೇಕು ಹೇಳ್ರಿ ಹೋಲತ್ತಾಗ.
ಏನು ಬೇಡವ ಯವ್ವ, ಏನು ಬೇಡ. ಮಾತಾಡಕ್ ಬಂದಾಳಲ್ಲ ಮಾತಿನ ಮಲ್ಲವ್ವ, ಮಾತು ಮುಗಿಸಕ್ಕಿ ಕೂಟ.
ಅಯ್ಯೋ shantakka ಬಿಡು ಹೋಲಿ. ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯಾನ shantakka. ನಿನ್ನೆ ಐದ್ನೂರು ರೂಪಾಯಿ ವ್ಯಾಪಾರ ಆಗಿತ್ತಂತೆ. ಐದ್ನೂರ ಚಲೋ ಆತಲ್ಲಲೇ, ಐದ್ನೂರರ ವ್ಯಾಪಾರ ಮಾಡೋರು ಯಾರು ಹೇಳಿ ನೀನ ನೋಡೋಣ. ಅಡ್ಡಿ ಇಲ್ಲ, ಐದ್ನೂರು ರೂಪಾಯಿ ವ್ಯಾಪಾರ ಮಾಡೋರ ಅಂತಂದ್ರೆ ಚಲೋ ಅಲ್ಲನ. ಹ್ಮ್ ರಮೇಣ ಅಜ್ಜ ಒಳ್ಳೇದ್ ಮಾಡ್ತಾನೆ.
ನೋಡು ಬೆಂಡ್ಲಿ, ಐದ್ನೂರು ರೂಪಾಯಿ ವ್ಯಾಪಾರ ಆಗೈತೆ ಅಂತ ಹೇಳಕ್ ಬಂದಾಳಿಲ್ಲ. ಐದ್ನೂರು ರೂಪಾಯಿ ವ್ಯಾಪಾರ ಆಗೈತಿ, ಒಂದ್ ನೂರು ರೂಪಾಯಿ ಈ ಮುದ್ಕಿ ಕೈಯಾಗ ಕೊಡೋಣ, ಏನಾರ ತಿಂತತಿ ಮಾಡ್ತತಿ ಕೇಳೋಣ ಅನ್ನೋದು ಏನೂ ಇಲ್ಲ.
ಅಯ್ಯಯ್ಯಮ್ಮ, ನನ್ಗೇನ್ ಗೊತ್ತ ಬೇ,
ಹ್ಮ್ ಆಯ್ತು ತಗೋ, ನಾಳೆ ಒಂದು ನೂರು ರೂಪಾಯಿ ತಂದು ಕೊಡ್ತೀನತ್ತ. ಯಾರು ಬೇಡ ಅಂದ್ರೆ? ನೋಡ್ ನೋಡು, ನೂರು ರೂಪಾಯಿ ಅಂದ್ರೆ ನೂರೇ ರೂಪಾಯಿ ತಂದು ಕೊಡ್ತಾಳ ಊರ್ ಬಿಡಾಡಿ. ಒಂದ್ ರೂಪಾಯಿ ಹೆಚ್ಚು ಕಮ್ಮಿ ತಂದು ಕೊಡಕ್ಕೆಲ್ಲವ ಈಕಿ. ಸಾಯ್ತಾಳ ಅಂದ್ರೆ ನೋಡ್ತಾಳ ನೀಕಿ. ಆಯ್ತು ತಗೋ, ನೂರ ಐವತ್ತು ರೂಪಾಯಿ ಕೊಡ್ತೀನತ್ತ. ನೂರ ಐವತ್ತು ರೂಪಾಯಿ ಕೊಡ್ತಾಳಂತ ನೋಡು, ನೂರೇ ಐವತ್ತು ರೂಪಾಯಿ. ಹ್ಮ್
ಇಲ್ತ ಸುಮ್ ದುಡ್ದಿದ್ದೆಲ್ಲ ತಂದು ನಿನ್ಗ ಕೊಟ್ಬಿಡ್ತೇವೆ.
ಅಯ್ಯ, ನನ್ಗೆ ಯಾಕೆ ಕೊಡ್ತೀಯ ಬೆಂಡ್ಲಿ, ನನ್ಗೆ ಯಾಕೆ ಕೊಡ್ತೀಯ? ಎಲ್ಲ ನೀನೇ ಇಟ್ಕೊಂಡು ಕುಂದ್ರು.
ಹೋಲ್ ಬಿಡ ಗಿರ್ಜಿ, ಸುಮ್ಮನೆ ಗೋಲತ್ತಾಗ ಹಂಗ ನಮ್ಮ ಅತ್ತಿ ಗೊತ್ತಿಲ್ಲ ನಿನಗೆ.
ಅಲ್ಲ shantakka, ನೂರಂದ್ರು ಯಾಕಂತಾಳ, ನೂರ ಐವತ್ತಂದ್ರು ಯಾಕಂತಾಳ, ಮತ್ತೆ ಅದಕ್ಕೆ ದುಡ್ದಿದ್ದು ಓಟು ತಂದು ನಿನ್ಗೆ ಕೊಡ್ತೇವೆ ತಗೋ ಅಂದೆ. ಅಯ್ಯೋ ದೇವ್ರೇ, ಆ ಗಾಡಿ ನೋಡಿ ನನ್ನ ಮಗ ಹತ್ಕೊಂತ ಉಳ್ಳಾಡಕತ್ತಾನ. shantakka, ನಿನ್ ಮುಂದೆ ಹೇಳ್ತೀನಿ, ಬೆಳಗ್ಗೆ ಎದ್ದು ಏನ್ ಮಾಡಿದ್ರೆ ಹೋಗಕ್ ಬಿಡುವಲ್ಲ. ನನಗೆ ಬೇಕಪ್ಪ ಇದು ಗಾಡಿ, ನನಗೆ ಬೇಕು. ಇವಂಗ ಆಡಕ್ ಕೊಟ್ರ ದುಡಿ ಮೇಲಿಂದ ಆಗ್ಬೇಕು ಹೇಳ shantakka. ಹಾ, ಸುಡ್ಗಾಡ್ ಬಿಕ್ಕತ್ತೇವ ನೋಡತ್ತಾಗ. ಏನ್ ನನ್ನ ಗಂಡ ನೆನ್ಸ್ಕೊಳಕತ್ತಾನ ಏನ ನನ್ನ? ಹ್ಞೂ ಕತ್ರಿನ ಕೈಪು. ಹ್ಞೂ ನಿನ್ನ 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 ಬ್ಯೂಟಿಫುಲ್ ವೈಫು ನೆನ್ಸ್ಕೊಲಾರ್ದು ಇನ್ನೇನು ಮಾಡ್ತಾನ ಅಲ್ಕಟ್ಬಾಡಿ ಅಲ್ಲಿ ಹೋಗಿಂದು. ಹಾಂ
ಹೌದ್ವಿ, ಮತ್ತೆ ಊರಾಗ ನನ್ನಂಗೆ ಯಾರದಾರ ಹೇಳು. ನಾನು ಎಷ್ಟು ವಯಸ್ಸಾದ್ರೂ ಮಗ ಬರ್ಲಿ ಸೊಸಿ ಬರ್ಲಿ ಮೊಮ್ಮಕ್ಳು ಕಾಣ್ಲಿ, ಬೇಕಾದಷ್ಟು ವಯಸ್ಸಾದ್ರೂ ವಯಸ್ಸೇ ಆಗಲ್ಲ ನನಗೆ.
ಹೋದ್ಲನ ಆಕಿ ಗಿರ್ಜಿ ಅಡಿಬಿಟ್ಟಿ? ಹಾಂ ಹೋದ್ಲ ಕಾಣ್ತತಿ. ಸಿದ್ಧ, ನಿನ್ನ ಹೆಂಡತಿಗೆ ಒಟ್ಟು ಬಿಗು ಮಾಡು. ಆಡಿಬಿಟ್ಟು ಬಂದಾಗ ಒಳಗೆ ಬಿಟ್ಕೋಬೇಡ ಅಂತೇಳಿ ಒಟ್ಟು ಬಿಗು ಮಾಡು. ನನಗನ್ನಿಸ್ತತಿ ನನ್ನ ಚಸ್ಮಾ ಕದ್ದೆ ಕೆಕಿನೇ ಇರ್ಬೇಕು. ಹಾಂ ಅಯ್ಯೋ ದೇವ್ರೇ, ಅಯ್ಯೋ, ಈ ಮನೆ ತೊಳೆದು ಗುಡಿಸಿ ಗುಂಡಾಂತರ ಮಾಡ್ತಾಳಯ್ಯಪ್ಪ ಆಕಿ. ನನ್ನ ಮಾತು ಕೇಳಲ್ಲ, ನಿನ್ನ ಹೆಂಡ್ತಿಗೆ ಹೇಳು. ಏನ ಹೋದ್ಲೋಡಿ ಹೆಂಗೆ ಬಿರ್ಗಾಳ ಹೋದಂಗೆ ಹೋದ್ಲು. ನೂರು ರೂಪಾಯಿ ಕೊಡು ಅಂತ ಕೇಳ್ತಿದ್ದಂಗೆ ಹಂಗಾಕಿ. ಹ್ಞೂ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅನ್ನೋರು ಗೊತ್ತನ? ಅಯ್ಯಯ್ಯಪ್ಪ, ತಲೆ ಕೆಡಿಸಿ ಮೊದಲಿ ಕೈ ಹಸ್ತಾಳಯ್ಯಪ್ಪ ಊರು ಬಿಡಾಡಿ, ಗೊತ್ತನ? ನೋಡು ಅಟ್ಟೆ ವ್ಯಾಪಾರ ಆತು. ನನ್ನ ಮೊಮ್ಮಗಳ ಐಡಿ ರಿಯಾ ಕೊಟ್ಟಿದ್ದು, ನನ್ನ ಮೊಮ್ಮಗಳ ಐಡಿ ರಿಯಾ ಕೊಟ್ಟಾಳ ಅಂತ ಗೊತ್ತಿದ್ದು ಏನಾರ ತಂದು ಕೊಟ್ಲನ್ನ ಹಡ್ಬಿಟ್ಟಿ. ಏನೂ ಇಲ್ಲ, ಒಂದು ಶಿವಿಟಿ ಗಿವಿಟಾರ ಮಾಡ್ಕೊಂಬಂದು ಕೊಟ್ಟಾರಪ್ಪ ಯಾರಾದ್ರೆ, ಅದು ಇಲ್ಲ ಏನೂ ಇಲ್ಲ.
ಅಯ್ಯೋ ಹತ್ರನ ಅತ್ತಿಯರ ಗಿರ್ಜದಾಳ ಹೋಗಿದ್ದಿವ್ರು.
ನಂಗೆ ಗೊತ್ತಿತ್ತು. ಹಂಗೆ ಹಂಗೆ ನಕಲಿ ಮಾಡಿದೆ ಅಲ್ಲ ಗಿರ್ಜಿ. ಬೆಂಡ್ಲಿ ಗಪ್ಚಿಪ್ ನಿಂತಿ ಬಿಡ, ಏನ ತರ್ತಾರೆ ಕೇಳಿಸ್ಕೊಳ್ಳೋಣ ಅಂತೇಳಿ. ಆ ಆದ್ರೂ ಭಾರಿ ಹಿಡಿಬಿಟ್ಟಿದ್ಯಾ ನೀನು?
ಹಾ, ನಮ್ಮ ಬಗ್ಗೆ ನಮ್ಮ ಬೆನ್ನಿಂದ ಯಾರು ಏನ್ ಮಾತಾಡ್ತಾರಂತ ಕೇಳಿಸ್ಕೊಳ್ಳೋದ್ರಾಗ ಏನೋ ಒಂಥರ ಸಂತೋಷ. ಏನ್ ಬೇಜಾರಿಲ್ಲ shantakka, ಬೇಕಾದ್ ಹೇಳಿ ತಲೆನೇ ಕೆಡಿಸ್ಕೊಳಲ್ಲ ನಾನು. ಅಲ್ಲ shantakka, ಬೇವು ಬೆಲ್ಲ ಮಾಡಿದೇನೆ ಹಬ್ಬಕ್ಕೆ? ಹಾ ಮಾಡೇನಿ, ಹಬ್ಬಕ್ಕೆ ಬೇವು ಬೆಲ್ಲ ಮಾಡೇನಿ. ಬೇವು ಬೆಲ್ಲ ಮಾಡಿಟ್ಟು ನೀವು ಅದ ಹುಡ. ಏನ್ ನನ್ನ ಮಗಳು ಮತ್ತೆ ಹಳೆ ಬರ್ತಾರ, ಏನ್ ಮಾಡ್ತಾರ? ಕೆಲಸ ಒಂದು ಜಗ್ಗಕ್ಕವ್ವ ಇವ. ಹ್ಞೂ ಸ್ವಚ್ಛ ಗಿಚ್ಚ ಮಾಡ್ಕೊಳ್ಳೋದು ಮಾಡೋದು ಅಲ್ಲಲ್ಲಿ ಎಲ್ಲ ಹೆಣ್ಣು ದೇವ್ರಿಗೆ ಉಡಿ ತುಂಬರ್ಬೇಕು. ಗಿರ್ಜಿ, ಈ ಈ ವರ್ಷ ಒಳ್ಳೇದಾಗೈತೆ ನಿನಗೆ. ಏನು ಎಲ್ಲ ಹೆಣ್ಣು ದೇವರಿಗೆ ಹೋಗಿ ಉಡಿ ತುಂಬರ್ಬೇಕು, ನೆನ್ಪಿಟ್ಕೋ. ಹೌದಾ shantakka, ಏನ್ ಮಾಡ್ಲಿ ಅದಕ್ಕೆ ನಾನು ಹಂಗಾರ? ಏನ್ ಅಡಿಬಿಟ್ಟಿ ಅಲ್ಲೇ ಒಂದ ಪ್ಯಾಟಿಗೆ ಹೋಗಿ ಯಾವ್ಯಾವ ಇಲ್ಲಿ ಯಾವ್ಯಾವ ದೇವ್ರದಾವು? ಗಾಳಿ ದುರ್ಗಮ್ಮ, ಆಮೇಲೆ ಗಾಳಿ ದುರ್ಗಮ್ಮ ದಾಳ, ಕಾಳಮ್ಮ ದಾಳ, ಬನ್ನಿ ಮಂಕಾಳಿ, ಆಮ್ಯಾಗ ಈಕಿ ಮಾರಮ್ಮ ಅದಾಳ. ಆಮೇಲೆ ಹ್ಞೂ ಇಲ್ಲಿ ಮೂರು ಹೆಣ್ಣು ದೇವ್ರು ಅದಾರ ನಮ್ಮೂರಾಗಿರೋರು. ಮತ್ತೆ ಎಲ್ಲಿ ಹೊರಗೇನು ಹೋಗೋದು ಬೇಡ, ಮೂರು ಮಂದಿ ಅದಾರ ಅಲ್ಲಿ ಸದ್ಯಕ್ಕೆ ಸಾಕು. ಹಿಂಗೆ ಮಾಡಿ ಒಂದು ಡಜನ್ ಒಂದು ಡಜನ್ ಅಂದ್ರೆ ಬೇಡ ಬೇಡ, ಒಂದು ಡಜನ್ ಅಲ್ಲ, ಬರಬ್ಬರಿ ಐದು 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 ಹದಿನೈದು ಅಂದ್ರೆ ಒಂದು ಎರಡು ಮೂರು ಡಜನ್ ಬಾಳೆಹಣ್ಣು ತಗೊಳ್ಳಿ ಗಿರ್ಜಿ. ಒಂದು ಮೂರು ಡಜನ್ ಬೇಕು. ಒಂದು ಮೂರು ಡಜನ್ ಬಾಳೆಹಣ್ಣು ತಗೋ. ತಗೊಂಡು ಒಂದು ಡಜನ್ ಇದು ಐದು ಬಾಳೆಹಣ್ಣು ಬನ್ನಿ ಮಂಕಳಿಗೆ ಉಡಿ ತುಂಬು. ಬಾಳೆಹಣ್ಣು ಅಥವಾ ತಣಂಬ್ಲಿ ಮಾಡು ಕೊಡ್ಬೇಕಿಂತ ಹೊತ್ತಿನಾಗ ತಣಂಬ್ಲಿ ಮಾಡ, ಬೇ ಇದು ಬೇವು ಬೆಲ್ಲ ಎಲ್ಲ ಇರ್ತೈತಿ. ಒಂಚೂರು ದೀಪ ಗೀಪ ಹಚ್ಚಿ ಎಣ್ಣೆ ಅದು ಹಾಕಿ ಉಡಿ ತುಂಬಿ ಚಂದಾಗಿ ಕಡ್ಲಿ ಅದು ನೆನಕಾಕ ರಾತ್ರಿನ ಹಿಂಗೆ. ಹಾಂ, ಆಮೇಲೆ ಬನ್ನಿ ಮಂಕಳಿಗೆ ಒಂದು ಐದು ಬಾಳೆಹಣ್ಣು ಹಾಕಿ ಅದು ದ್ಯಾಮ ದುರ್ಗವ್ಗ ಅವ್ರಿಗೆ ಒಂದಿಷ್ಟು ಏನು ಗಾಳಿ ದುರ್ಗಮ್ಮಗ. ಆಮೇಲೆ ಬನ್ನಿ ಮಂಕಳಿಗೆ ಏನು ಹೋಗಿರ್ತೀಯಲ್ಲ ಅಲ್ಲೇ ಒಂದು ನಾಲ್ಕೈದು ಮಂದಿ ಮುತ್ತೈದರಿಗೆ ಉಡಿ ತುಂಬು. ಹಂಗೆ ಮಾಡ್ಬೇಕಂದ್ರ ಮಂತ್ಯಾನ ಏಳಿಗೆಕಾವು. ಹೆಣ್ಣು ದೇವ್ರುಗಳ್ನ ಶಾಂತಿ ಮಾಡಿ ಅವ್ರಿಗೆ ಗುಡಿ ಗಿಡಿ ತುಂಬೋದ್ರಿಂದ ನಮ್ಮ ಮಂತ್ಯಾನಕ ಒಳ್ಳೇದು. ಉಗಾದಿ ಹಬ್ಬದಾಗ ವರ್ಷ ಉಗಾದಿ ಹಬ್ಬಕ್ಕೆ ತುಂಬಬೇಕ. ನಾನು ತುಂಬ್ತೇನವ ಹಡ್ಬಿಟ್ಟಿ, ನೀನ ಬರ್ತಿದ್ದಿಲ್ಲ ಚಂದಾಗಿ. ಬೇಡ shantakka, ನಾ ಎಲ್ಲಿ ತುಂಬಲಿ ಬಿಡ, ಇವತ್ತಾಗ ರೊಕ್ಕ ಇಲ್ಲ ತರಾಕ ಅಂತಿದ್ದೆ. ಏನ ಈ ವರ್ಷ ಒಳ್ಳೇದಾಗೈತಿ, ಐದ್ನೂರು ರೂಪಾಯಿ ದುಡ್ದಾನಂತಿ ನಿನ್ ಗಂಡ. ಇವತ್ತಿಂದು ನಾಳಿದ್ದು ಎಲ್ಲ ಕೂಡ್ಸಿಡು, ಇನ್ನೂ ಹಬ್ಬ ಟೈಮ್ ಐತಿ, ಅಷ್ಟ್ರೊಳಗ ಚಂದಾಗಿ ಎಲ್ಲ ತಂದು ದೇವ್ರಗಳಿಗೆ ಉಡಿ ತುಂಬು. ಮುನ್ನೋರಿಸ್ಬೇಕಾರೆ ಒಂದೊಂದು ಸೀರೆನ ಉಡಿ ತುಂಬ್ತೇನವ, ಶಕ್ತಿ ಕೊಡ್ರಿ ನನಗಂತ ಬೇಡ್ಕೊ. ಹ್ಞೂ ಹಂಗ ಮಾಡ್ತೇನೆ shantakka.
ಇಲ್ಲೇ ಸೋಫಾದ ಮ್ಯಾಗ ಮಕ್ಕೊಂಡಿಲ್ಲ ಪಾರ್ವತಿ, ಒಳಗೋಗಿ ಮಕ್ಕೋಬೇಕು ಬೇಡ.
ಅಯ್ಯೋ ಕುಂತ್ ಕುಂತಂಗೆ ನಿದ್ದೆ ಬಂದಂಗೆ ಆಕತ್ರಿ. ಹೋಗಿ ಹಾಸಿಗೆ ಮ್ಯಾಗ ಮಕ್ಕೊಂಡ್ರೆ ಸುಡ್ಗಾಡ್ ನಿದ್ದೆನ ಬರೋದಿಲ್ಲ. ಅದು ಅಲ್ಲದೆ ನಾನು ಮಕ್ಕೊಳಕ್ಕೆ ಹೋಗ್ಲಿಲ್ಲ. ಮಕ್ಕೊಂಡೆ ಅಂದ್ರೆ ರಾತ್ರಿ ಒದ್ದಾಡ್ಬೇಕಪ್ಪ ಯಪ್ಪ, ಮಧ್ಯಾಹ್ನ ರಾತ್ರಿ ಎರಡು ಹೊತ್ತು ನಿದ್ದೆ ಬರಕ ನಾನೇನು ನಟ್ ಕಡ್ದಿರ್ತೇನೆ ಹೇಳ್ರಿ. ಕುಂತಲ್ಲೇ ಕುಂತು ರಗಡಾಗಿರ್ತೈತಿ. ಅಂದಂಗ್ರಿ ಮನೆ ಕೆಲ್ಸಕ್ಕೆ ಹೋಗ್ಬೇಕು ಯಾರನ್ನಾರ ಬೇಕು ಅಂದಿದ್ದೆ, ಸುಡ್ಗಾಡ್ ಯಾರು ಸಿಗವಲ್ರಿಪ್ಪ.
ಅಲ್ಲ ನಿಮ್ಮ ಪಾರ್ವತಿಗೆ ಹೇಳಲ್ಲ, ಮೊದಲಾದ್ರೆ ಇನ್ನ ಆಫೀಸ್ ಕೆಲ್ಸಕ್ಕೆ ಹೋಗಿದ್ಲು, ಈಗೇನು ಆಫೀಸ್ ಕೆಲ್ಸಕ್ಕೆ ಹೋಗಂಗಿಲ್ಲಲ್ಲ, ಮನೆಗೆ ಇರ್ತಾಳ, ಮನೆ ಕೆಲಸ ಹಾಕಿನ ಮಾಡ್ತಾಳ ಬಿಡು.
ಇಲ್ರಿ ಅತ್ತಿಗೆ ಮರ, ಮನೆ ಕೆಲಸ ಹಾಕಿನ ಮಾಡ್ತಾಳ ಪಾಪಕ್ಕೆ, ನನ್ಗೆ ಆಗಲ್ಲ ಅಂದಿಲ್ಲ. ಅಂದ್ರೆ ಮನೆಗೆ ಕೆಲಸ ಭಾಳ ಆಕತ್ರಿ. ಮನೆ ಏನು ತುಸ ದೊಡ್ಡದೈತೇನ? ಈಕಿದ ಅಶ್ವಿನಿದೊಂದು ಕ್ವಾಣಿ, ನಮ್ದೊಂದು ಕ್ವಾಣಿ, ಅವ್ರದೊಂದು ಕ್ವಾಣಿ, ಈಕಿದ ಯಾರ ಯಾನದೊಂದು ಕ್ವಾಣಿ, ನಾಲ್ಕು ಕ್ವಾಣಿ ಇಲ್ಲೇ ಅದು. ಮತ್ತು ಮ್ಯಾಗಿಂದ ಹುಷಿ, ತಳಗಿನ ಹುಷಿ, ಹೊರಗೆ ಏನು ತುಸ ಹಾಕವನ್ರಿ, ಎಲ್ಲ ಕಸ ಹೊಡ್ಕಲ್ ಒರ್ಸ್ಕೊಳಕ ಭಾಳ ಆಕತ್ರಿ ಅತ್ತಿಗೆಮ್ಮ ಪಾಪ. ಅದಕ್ಕೆ ಆಮೇಲೆ ಬಾಂಡೆ ಗಿಂಡೆ ಎಲ್ಲ ಅರಿಬಿ ಮಿಷನ್ಗೆ ಹಾಕುದಂದ್ರು ತೆಗೆದವನು ಹೋಗಿ ಒಣಾಕ್ ಬರ್ಬೇಕು, ಮತ್ತೆ ತಕೊಂಬರ್ಬೇಕು, ಅಷ್ಟು ಮಡಚಬೇಕು, ತುಸ ಕೆಲ್ಸಕತ್ತೇನ. ನಾನು ಮಡಚಿ ಕೊಡ್ತೇನೆ, ಒಣಾಕಕ್ಕ ನನಗೆ ಮೆಟಗಟ್ಟಿ ಹತ್ತಿ ಒಣಾಕಕ್ಕ ಆಗಂಗಿಲ್ರಿ. ಓ ಸೊ ಐದು ಮಡಿಗೆ ಮೇಲೆ ಹಾಕಿ ಬರ್ಬೇಕಲ್ಲ, ಅದ ಒಬ್ಬ ಕೆಲಸಕ್ಕೆ ಆದ್ರೆ ಆಕಿನ ಹಾಕಿ ಬರ್ತಾಳೆ, ಆಕಿನ ಮಾಡ್ತಾಳೆ. ಇಷ್ಟು ತಾಸಾಗಲ್ಲ, ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಟ್ಟರು ಅಡ್ಡಿ ಇಲ್ಲ, ಕೆಲ್ಸಕ್ಕಾರ ಸಿಗ್ಬೇಕಲ್ಲ.
ಹ್ಞೂ ಅದು ಕರೆ ಅನ್ನ. ನೋಡ್ ಸಿಕ್ಕರೆ ಚಲೋ, ಸಿಗ್ಲಿಲ್ಲ ಅಂದ್ರೆ ಪಾಪ ನೀನಾರ ಏನು ಮಾಡ್ತಿ?
ಅಂದಂಗೆ ಅತ್ತಿಗೆಮ್ಮ ಫೋನ್ ಮಾಡಿಲ್ಲನ್ರಿ ಇವ ನಿಮ್ಮಗ?
ಹಾಂ ಮಾಡಿದ್ದ, ಫೋನ್ ಮಾಡಿದ್ದ, ಯವ್ವ ಬಾರ್ಬೇ, ಇನ್ನು ಎಷ್ಟು ದಿನ ಅಲ್ಲೇ ಇರ್ತಿ ಬಾ ಬಾ ಅಂತೇಳಿ. ನಾನು ನಮ್ಮ ತಮ್ಮನ ಸಲುವಾಗಿ ಇಲ್ಲಿ ಬಂದಿದ್ನಲ್ಲ, ಬರ್ತೇನಪ್ಪ ಮುನ್ನವಾರದಾಗ ಅಂತ ಹೇಳೇನಿ.
ಹೋ ಹೌದಾ? ಮತ್ತೆ ಹೌದು ಪಾಪ, ಮತ್ತೆ ಅಕ್ಕಿಗೂ ಅಲ್ಲೇ ಮನ್ಯಾಗ ಅವಂಗೂ ಬೇಜಾರಾಕೈತಿ ತಾಯಿ ಇಲ್ದ ಅಲ್ಲ, ಅದು ಕರೆ.
ಏನು ಬೇಸರಕತಿ ಏನು ಬಿಡ ಇವ. ಹೆಂಡ್ತಿ ಎಲ್ಲ ಕೈಯಾಗ ಹಿಡ್ಕೊಂಡಾಳ, ಹೆಂಡ್ತಿ ಮಾತ ಕೇಳ್ತಾನ ಎಲ್ಲದಕ್ಕೂ ದರ್ವಂದಕ್ಕೂ. ನಾನೇನು ಹ್ಞೂ ಅನ್ನವಲ್ಲ, ಹ್ಞೂ ಪಿನಾಳ ಅನ್ನವಲ್ಲ, ನಾನು ಕೈಯೇ ಬಿಟ್ಬಿಟ್ಟೆನಪ್ಪ ಎಲ್ಲದಕ್ಕೂ. ಯಾಕೆ ಸುಮ್ಮನೆ ಅವ್ರಿಗೆ ಹೇಳ್ಬೇಕು ಕೇಳ್ಬೇಕು ಅಂತೇಳಿ. ಅದಕ್ಕೆ ಬಂದು ಇಲ್ಲೇ ಆರಾಮಾಗದೇನು ಸುಮ್ಮನೆ ನಮ್ಮ ತಮ್ಮನ ಮನ್ಯಾಗ. ಅಲ್ಲಪ್ಪ, ನಾ ಇರೋದೇನಾರು ವಜ್ಜಾಗೈತೇನಲ್ಲ ಆಸೆಕಂತ ಇರ್ಲೇ ಬೇಡಲ ನಾ ಇಲ್ಲೇ.
ಅಕ್ಕ ಏನ್ ಮಾತಂತ ಕೇಳ್ತಿ, ಇರಲ್ಲ. ಈಗ ನಮ್ಮವ್ವ ಇದ್ದಿದ್ರ ಇರ್ತಿದ್ದಿಲ್ಲನ ಇಲ್ಲಿ.
ಏನಪ್ಪ ನೀನು ಒಳ್ಳೆ ಮನ್ಸಿಗೆ ಇಲ್ಲದೇನು ನೋಡ್ ನಾ ಅಷ್ಟೆ. ಪಾರ್ವತಿನೂ ಪಾಪ ಚಲೋ ನೋಡ್ಕೊಂತಾಳಪ್ಪ, ಸುಳ್ಳು ಅನ್ಬಾರ್ದ. ನಾಳಿಂದ ನನಗೂ ಮನ್ಯಾಗ ಬೇಜಾರಾಕೈತೆ ಪಾರ್ವತಿ, ನಿನ್ನ ಸೊಸಿಗೆ ಅಂಗಡಿಗೆ ಹೋಗನ್ಬೇಡ ಅನು ಜೊತೆಗೆ, ನಾನು ಹೋಗ್ಬಿಡ್ತೇನೆ ಅನು ಜೊತೆಗೆ ಖುಷಿನ ಕರ್ಕೊಳಕ. ನಾ ಖುಷಿನ ಕರ್ಕೊಂತೇನೆ, ಆಕೆ ಅನು ವ್ಯಾಪಾರ ಮಾಡೋ ಮಾಡ್ಲಿ, ಹಾಲು ಕುಡ್ಸೋತ್ನೆ ಬಂದು ಕುಡ್ಸಿದ್ರೆ ಸಾಕು, ನಾನೇ ಕರ್ಕೊಂತೇನೆ. ಆಯ್ತು ಅತ್ತಿಗೆಮ್ಮ, ನಾ ಹೇಳ್ತೇನೆ ತಗೋರಿ. ಅಯ್ಯ ಅದನ್ನೇ ನೀ ಹೇಳತ್ ತಗೋ, ಏನು ಈಕಿನ ಹೋಗ್ಬೇಕಂತ ಕಾನೂನು ಐತನ, ನಾ ಹೇಳ್ತೇನೆ, ಅದ್ರಾಗ ಏನೈತಿ, ನಾ ಬರ್ತೇನೆ ತಗೋಲಿ ಅಂತ ಅಂದ್ರೆ ಸುಮ್ಮನೆ ಕಳ. ಹ್ಞೂ ಆಯ್ತು.
ಅಲ್ಲಕ್ಕ, ನೀ ಆರಾಮ್ ಮನ್ಯಾಗಿರು, ಯಾಕೆ ಹೋಗಲ್ ಟೆನ್ಷನ್ ತಗೊಂತಿ? ಸರ್ಕದವರು ವಾರ್ಗಿದವರು ಏನೋ ಮಾತಾಡ್ಕೊ ಮಾತಾಡ್ಕೊಂತ ಒಬ್ರಿಗೊಬ್ರು ನಕಲಿ ಮಾಡ್ಕೊಂತ ಆ ವ್ಯಾಪಾರ ಮಾಡೋತ್ತಿಗೆ ವ್ಯಾಪಾರ ಮಾಡ್ತಾರ, ಆಮೇಲೆ ಮತ್ತೆ ಏನಾರ ಬೇರೆ ಮಾತಾಡ್ಕೊಂತ ಕುಂದಿರ್ತಾರ. ಈಗ ನೀ ಹೋದೆ ಅಂದ್ರ ಅವ್ರಿಗೆ ಏನ್ ಮಾತಾಡ್ಬೇಕಕ್ಕಿ ನಿನ್ ಜೊತೆಗೆ? ಹಾ, ಯಾವ್ರೇ ಹೋಗ್ ಬರ್ಲಿ ಬಿಡಕ್ಕ.
ಆಯ್ತು ಬಿಡಪ್ಪ. ಅಂದಂಗ ನೋಡಪ್ಪ, ವಾಚ್ಮ್ಯಾನ್ ಡ್ಯೂಟಿ ಬೇರೆದವ್ ಸಿಕ್ನ ಏನ ಮತ್ತು ಇವನ್ನ ಕರ್ಕೊಳ್ಳೋದಕ್ಕದಾಗ ಅದಿ?
ಬೇರೆದವ್ರಿಗೆ ಅಲ್ಲಿ ಹೇಳತ್ತಕ್ಕ, ನಾನೇನು ಅವ್ರಿಗೆ ಬಾ ಅಂತ ಕರ್ದಿಲ್ಲ, ಅವರು ಬರ್ತೇನಂತನೂ ಹೇಳಿಲ್ಲ. ಅದಕ್ಕೆ ನಾನು ಬೇರೆದವ್ರಿಗೆ ಹುಡುಕಿ ಆತ.
ಹೌದಲ್ಲ, ಚಲೋ ಆತು ಬಿಡು.